ಮೇಲಿನ ಲೋಕದಲ್ಲಿ ಯಾರೂ ಇಲ್ಲ. ಅಲ್ಲಿರುವವರೆಲ್ಲ ದೇವತೆಗಳು. ಅವರು ನನ್ನ ಶತ್ರುಗಳು, ಮಿತ್ರರಾಗಲು ಸಾಧ್ಯವೇ ಇಲ್ಲ. ಅತಳದಲ್ಲಿ ಯಾರೂ ಇಲ್ಲ, ಸುತಳದಲ್ಲಿ ಯಾರೂ ಕಾಣುತ್ತಿಲ್ಲ. ಇನ್ನುಳಿದಿರುವುದು ಒಂದೇ, ಪಾತಾಳ ಲೋಕ. ಆ ಪಾತಾಳದಲ್ಲಿ ನಿನ್ನದೇ ಹೆಸರಿನ ಒಬ್ಬ ಮಿತ್ರನಿಲ್ಲವೇ? ನನ್ನದೇ ಹೆಸರಿನ ಮಿತ್ರ ರಾವಣ. ಅಹಿರಾವಣ? ಹೌದು, ಪಾತಾಳೇಶ್ವರ ಅಹಿರಾವಣ, ಎಲ್ಲಿರುವೆ ಎಲ್ಲಿರುವೆ? ಮಿತ್ರ ಅಹಿರಾವಣ, ನಾನು ಕಷ್ಟದಲ್ಲಿದ್ದೇನೆ, ಕೂಡಲೇ ಲಂಕೆಗೆ ಧಾವಿಸಿ ಬಾ.
ಇದೇನು? ಯಾರ ಧ್ವನಿ ಇದು?
ಮಿತ್ರ ಅಹಿರಾವಣ, ನಾನು ಕಷ್ಟದಲ್ಲಿದ್ದೇನೆ, ಕೂಡಲೇ ಲಂಕೆಗೆ ಧಾವಿಸಿ ಬಾ.
ಹೌದು, ಇದು ನನ್ನ ಪ್ರಿಯಮಿತ್ರ ಲಂಕೇಶ ರಾವಣನ ಧ್ವನಿ. ಅವನು ನನ್ನ ಸಹಾಯಕ್ಕಾಗಿ ಕಾತುರದಿಂದ ಕರೆಯುತ್ತಿದ್ದಾನೆ. ನಾನೀಗಲೇ ಲಂಕೆಗೆ ಹೋಗಬೇಕು, ಅವನಿಗೆ ನೆರವಾಗಬೇಕು. ಹ್ಮ್ ಮಿತ್ರ ರಾವಣೇಶ್ವರ.
ಐರಾವಣ, ಸ್ವಾಗತ, ಸುಸ್ವಾಗತ. ಐರಾವಣ, ನೀನು ಕ್ಷೇಮವಷ್ಟೇ? ಪಾತಾಳ ಲೋಕದಲ್ಲಿ ಎಲ್ಲರೂ ಕ್ಷೇಮವಷ್ಟೇ?
ಲಂಕೇಶ್ವರ, ನಾನು ನನ್ನ ಪಾತಾಳ ಲೋಕ ಎಲ್ಲವೂ ಕ್ಷೇಮ. ನಮ್ಮ ಸುಖ ಸಂತೋಷಗಳಿಗೆ ಯಾವ ಕೊರತೆಯೂ ಇಲ್ಲ. ಆದರೆ ನಿನ್ನ ಕೂಗನ್ನು ಕೇಳಿ ನಾನು ವಿಚಲಿತನಾದೆ. ನೀನು ಯಾವುದೋ ಕಷ್ಟದಲ್ಲಿರುವೆ ಎಂದು ನನಗೆ ಅರ್ಥವಾಯಿತು. ನಿನ್ನ ಆಪತ್ಕಾಲದಲ್ಲಿ ನಾನು ನಿನ್ನ ಸಹಾಯಕ್ಕೆ ಬರುತ್ತೇನೆ ಎಂದು ನಾನು ನಿನಗೆ ಕೊಟ್ಟಿದ್ದ ಮಾತು ನನಗೆ ನೆನಪಾಯಿತು. ಲಂಕೇಶ್ವರ, ಮೊದಲು ನಾನು ನಿನಗೊಂದು ಪ್ರಶ್ನೆಯನ್ನು ಕೇಳುತ್ತೇನೆ, ಅದಕ್ಕೆ ಉತ್ತರ ಕೊಡು. ನಂತರ ನೀನು ಹೇಳುವುದನ್ನು ಕೇಳುತ್ತೇನೆ.
ಕೇಳು ಐರಾವಣ, ಕೇಳು.
ಲಂಕೇಶ್ವರ, ನಿನ್ನ ಪ್ರಿಯಪತ್ನಿ ಮಂಡೋದರಿ, ನಿನ್ನ ಪ್ರಿಯ ಪುತ್ರರಾದ ಇಂದ್ರಜಿತು ಕ್ಷೇಮವಾಗಿರುವರಷ್ಟೇ. ನಿನ್ನ ಪ್ರಿಯ ಸಹೋದರರಾದ ಕುಂಭಕರ್ಣ ವಿಭೀಷಣರು ಕುಶಲವೇ?
ಮಿತ್ರ, ಈ ನಿನ್ನ ಪ್ರಶ್ನೆಗೆ ನಾನು ಏನು ಹೇಳಬೇಕೆಂದೇ ತೋಚುತ್ತಿಲ್ಲ.
ಏಕೆ ರಾವಣ, ಏನಾಯಿತು?
ಪಾತಾಳೇಶ್ವರ, ನಿನ್ನ ಪ್ರಶ್ನೆಯಿಂದ ನನ್ನ ಹೃದಯದ ದುಃಖ ಮತ್ತೆ ಕೆರಳುತ್ತಿದೆ. ಮಂಡೋದರಿ ಅತ್ಯಂತ ದುಃಖದ ಬೆಂಕಿಯಲ್ಲಿ ಬೇಯುತ್ತಿದ್ದಾಳೆ.
ಮಂಡೋದರಿಯ ದುಃಖಕ್ಕೆ ಕಾರಣವೇನು ಮಿತ್ರ?
ಭ್ರಾತೃದ್ರೋಹಿ ವಿಭೀಷಣ ರಾಮನ ಪಕ್ಷವನ್ನು ಸೇರಿದ. ನನ್ನ ಪ್ರಿಯ ಸಹೋದರ ಕುಂಭಕರ್ಣ ಮರಣದ ಮನೆಯನ್ನು ಸೇರಿದ. ನನ್ನ ಪ್ರಿಯ ಪುತ್ರ ಇಂದ್ರಜಿತು ವೀರ ಸ್ವರ್ಗವನ್ನು ಸೇರಿದ.
ಸಮಾಧಾನ ಮಾಡಿಕೋ ಮಿತ್ರ, ಸಮಾಧಾನ ಮಾಡಿಕೋ. ಪಾತಾಳ ಲೋಕದಲ್ಲಿರುವ ನನಗೆ ಈ ಭೂಲೋಕದಲ್ಲಿ ನಡೆಯುತ್ತಿರುವ ಘಟನೆಗಳ ಅರಿವಿಲ್ಲ. ಅದಿರಲಿ, ನಿನ್ನ ಮಾತುಗಳನ್ನು ಕೇಳಿದರೆ ನನ್ನ ಮನಸ್ಸಿಗೆ ಇಷ್ಟೊಂದು ಕಷ್ಟವಾಗುತ್ತಿದೆ. ನಿನ್ನ ಪರಮಾಪ್ತರಾದ ಪುತ್ರ ಹಾಗೂ ಸಹೋದರರ ಸಾವಿನ ದುಃಖದಿಂದ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ನನಗೆ ಅರಿವಾಗುತ್ತದೆ. ಆದರೆ ಇವೆಲ್ಲ ಹೇಗಾಯಿತು, ಏಕಾಯಿತು, ಯಾರಿಂದಾಯಿತು ಹೇಳು ಮಿತ್ರ.
ಹೇಳುತ್ತೇನೆ ಐರಾವಣ, ಹೇಳುತ್ತೇನೆ. ನನ್ನ ಹೊಟ್ಟೆಯ ಸಂಕಟವನ್ನು ಹೇಳಿಕೊಳ್ಳಲು ಪರಮಾಪ್ತನಾದ ನಿನ್ನನ್ನು ಬಿಟ್ಟು ಬೇರೆ ಯಾರಿದ್ದಾರೆ? ನಾನು ಎಲ್ಲರನ್ನೂ ಕಳೆದುಕೊಂಡಿದ್ದೇನೆ. ಈಗ ನನ್ನನ್ನು ಕಾಪಾಡಲು ನಿನಗೊಬ್ಬನಿಗೆ ಮಾತ್ರ ಸಾಧ್ಯ.
ಚಿಂತಿಸಬೇಡ ಮಿತ್ರ, ನಾನಿದ್ದೇನೆ. ಆದರೆ ಇದಕ್ಕೆಲ್ಲ ಯಾರು ಕಾರಣರು?